ಮೊದಲು ವಿಡಿಯೋ ನೋಡಿ ಫ್ರೆಂಡ್ಸ್, ಆಮೇಲೆ ಕಮೆಂಟ್ಸ್ ಓದೋಣ.
ಏನ್ ನಿಮ್ಮ ಯತ್ನಾಳವ್ರು ಏನು ಬಾಯಲ್ಲಿ ಪಾಂಡಿತ್ಯ ಸುರಿಸ್ಬಿಡ್ತಾ ಇದ್ದಾರೆ ಬಿ ಜೆ ಪಿಯವರು. ಅವನ ಅವನ ಮೈಕ್ ಮೈಸೂರಿಂದ ಒಬ್ಬ ಸ್ಪೈಕ್ ಗಿರಾಕಿ ಇದ್ದಾನಲ್ಲ, ಅವನೇನು ವಿದ್ವಾಂಸ ಅವನು ಭಾಷೆಯಲ್ಲಿ. ಫಸ್ಟ್ ಆ ಸ್ಪೈಕ್ ಗಿರಾಕಿಗೆ ಹೇಳಿ, ಅವನ ಬಾಯಿಂದ ಭಾಷಾ ಪಾಂಡಿತ್ಯ ಬಂದರೆ. ಆ ಬಿಜಾಪುರದಿಂದ ಒಂದು ಕೋತಿ ಬಂದು J C B J C B ಅನ್ನುತ್ತಲ್ಲ, ಇವಾಗ ಬಾಯಿ ಬಿಡಕ್ಕೆ ಹೇಳಿ.
ಅಣ್ಣ ಬಂದ ಅಣ್ಣ ಬಂದ ಅಣ್ಣ ಬಂದ.
ಅಯ್ಯೋ ಹುಚ್ಚು ನಾಯಿ, ಮೆಂಟಲ್ ಆಸ್ಪತ್ರೆಯಿಂದ ಹೊರಗೆ ಬಂದವನೇ ಮೆಂಟಲ್ ಮಂಜ ಇವನು. ನೀನು ಚಿಕ್ಕಬಳ್ಳಾಪುರದ ಕೋತಿ.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಇನ್ನೂ ಈ ನಾಯಿ ಬೊಗಳಿಲ್ವಾ ಅನ್ಕೊಂಡಿದ್ದೆ, ಈ ನಾಯಿ ಬೊಗಳ್ತಾ ಇತ್ತು. ಅಯ್ಯಯ್ಯೋ ಅಯ್ಯಯ್ಯೋ ಅಯ್ಯಯ್ಯೋ, ಪ್ರದೀಪ ಹುಚ್ಚ ಆಗ್ಬಿಟ್ಟವನೆ. ಕಾಂಗ್ರೆಸ್ನಲ್ಲಿ ಕಾಮಿಡಿ ಆಕ್ಟರ್ ಅಂದ್ರೆ ಇವನು ಒಬ್ಬನೇ.
ಅಣ್ಣ ಏನಾಯ್ತಣ್ಣ? ಯಾಕಣ್ಣ? ಅಣ್ಣ ಇನ್ನು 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 ಏನೋ ಬೇಕಣ್ಣ.
ಇವನು ಚಿಕ್ಕಬಳ್ಳಾಪುರದ ಯಂಗ್ ಪುಂಗ್ಲಿ,
Emotional damage.
ಚಿಕ್ಕಬಳ್ಳಾಪುರದ ಮುಳ್ಳಂದಿ. ಸದ್ಯದಲ್ಲೇ ಪ್ರತಾಪ್ ಸಿಂಹ ಹತ್ರ ಗೂಟ ಹೊಡೆಸ್ಕೊಳ್ತಾನೆ ಈ ಮುಳ್ಳಂದಿ.
ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ. ಓಕೆ ಫ್ರೆಂಡ್, ಬಾಯ್.